ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ನಾವು ಕೂಡ ಚೆನ್ನಾಗಿದ್ದೀವಿ. ಇವತ್ತು ಬೆಳಗ್ಗೆನ ಬ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀವಿ. ಎಲ್ಲರಿಗೂ welcome to blog. ಇನ್ನು ನಮ್ಮ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕೂಡ ಒತ್ತಿ, ಹಾಗೆ ಶೇರ್ ಮಾಡಿ, ಲೈಕ್ ಮಾಡೋದಂತೂ ಮರಿಬೇಡಿ. ನಾನು ಸ್ಕೂಲ್ಗೆ ಹೋಗಿ ಬರ್ತೀನಿ. ಅಷ್ಟೊತ್ತವರೆಗೂ ನಮ್ಮಮ್ಮ ಏನು ಮಾಡ್ತಾರೆ ಅಂತ ನೋಡಿ. ಬಾಯ್.
ನೋಡಿ, ಪುಳಿಯೋಗರೆ ಮಾಡಿದ್ದೆ. ಭಾಗ್ಯ ತಿಂದ್ಬಿಟ್ಟು ಸ್ಕೂಲ್ಗೆ ಹೋಗ್ತಾ ಇದ್ದಾಳೆ ಈಗ. ಪುಳಿಯೋಗರೆ ಮಾಡಿದ್ದಾಯ್ತು, ಭಾಗ್ಯ ರೆಡಿಯಾಗಿ.
ಈಗ ಬರೀಲಕ್ಕ ಟೆಸ್ಟ್ ಗಿಸ್ಟ್ ಬರೀಲಕ್ಕ.
ಈಗ ಯಾವ ಟೆಸ್ಟ್ ಬರೀತಾರ?
ಇಲ್ಲ, ಏನೋ ಬೇರೆ ಮಾಡ.
ಏನು ಕಾಣಲ್ಲ ಭಾಗ್ಯ ಈ ಕಡೆ ಬಂದ್ರೆ. ಬಸ್ನಾಗ ಬಾಗಲ್ ಬಲ್ಲಿ ನಿಂದ್ರಬೇಡ.
ಅದಕ್ಕೆ ನಿನ್ನೆ ಜಲ್ದಿ ಹೋಗಿದ್ದಕ್ಕೆ ಬಸ್ ಸೀಟ್ ಸಿಕ್ಕುತ್ತೆ.
ಹಾಂ, ಸೀಟ್ ಸಿಕ್ಕಿಲ್ಲ ಅಂದ್ರೂ ಸ್ವಲ್ಪ ನಡ್ಬರ್ಕ್ ನಿಂದ್ರು. ಆಚೆ ಕಡೆ ಬಾಗಲ್ಗೆ ಈಚೆ ಕಡೆ ಬಾಗಲ್ಗೆಲ್ಲ ನಿಂದ್ರಬೇಡ. ಏನೋ ಬರ ಮುಂದೆ ಹಾಗೆ. ಇವತ್ತು ನಂದು ಇನ್ನೂ ಸ್ನಾನ ಆಗಿಲ್ಲ, ಇನ್ನೂ ಸ್ವಲ್ಪ ಕೆಲಸ ಇದೆ ಬಾಕಿ ನಂದು. ಇದೆಲ್ಲ ಕ್ಲೀನ್ ಮಾಡ್ಕೋಬೇಕು. ಭಾಗ್ಯನಿಗೆ ಲೇಟ್ ಆಗುತ್ತೆ. ಇವತ್ತು ಹಾಲು ತೊಗೊಂಬರ್ಲಿಲ್ಲ ಅವರು, ಲೇಟಾಗಿ ಎದ್ದಿದ್ರು. ಹಾಗಾಗಿ ನಾವಂತೂ ಯಾರು ಹಾಲು ತೊಗೊಂಬರಕ್ಕೆ ಹೋಗಲ್ಲ, ಅವರೇ ಹಾಲು ತೊಗೊಂಬಂದು ಕೊಟ್ರೇ ನಮ್ಮದು ಮುಂದಿನ ಕೆಲಸ. ಹಾಗಾಗಿ ಇವತ್ತೇನು ಮಾಡಿದೆ ಅಂದರೆ, ಹಾಲಿಲ್ಲ ಅಂತ ಭಾಗ್ಯನಿಗೆ ನಾಷ್ಟ ಮಾಡಿಕೊಟ್ಟೆ. ಅವ್ಳು ಡೈಲಿ ಬ್ರೆಡ್ಡು ಅಥವಾ ಬಿಸ್ಕೆಟು ಹಾಲು ಕುಡಿದ್ಬಿಟ್ಟು ಹೋದರೆ ಅಷ್ಟು ಸಾಕಾಗತ್ತೆ ಅವಳಿಗೆ. ಬರೀ ಹಾಲು ಕುಡಿದ್ರೇ ನಾಷ್ಟ ಏನೂ ತಿನ್ನಲ್ಲ. ನಾವು ಜೋರು ಮಾಡಿ ತಿನ್ಸಿದ್ರೆ ವಾಮಿಟ್ ಮಾಡ್ಕೊಂಡ್ಬಿಡ್ತಾಳೆ. ಹಾಗಾಗಿ ಅವಳು ಎಷ್ಟು ತಿಂತಾಳೋ ಅಷ್ಟೇ ಬಿಡ್ತಾ ಇದೀವಿ ನಾವು. ಇವತ್ತು ಹಾಲಿಲ್ಲ ಅಂತ ಪುಳಿಯೋಗರೆ ಮಾಡಿಕೊಟ್ಟೆ. ಪುಳಿಯೋಗರೆ ತಿಂದ್ಲು ಭಾಗ್ಯ. ಪುಳಿಯೋಗರೆ ತಿಂದ್ಬಿಟ್ಟು ಸ್ವಲ್ಪ ನೈಟು ಕಾಬು ಕಡಲೆ ಮತ್ತು 2 ಬಾದಾಮಿ 2 ಗೋಡಂಬಿ ನೆನೆಸಿ ಇಟ್ಟಿರ್ತೀನಿ, ಅದನ್ನು ಸ್ವಲ್ಪ ತಿಂತಾಳೆ ಬೆಳಗ್ಗೆ. ಒಂದೆರಡು ಒಣ ದ್ರಾಕ್ಷಿ, ಒಂದು 10 ಒಣ ದ್ರಾಕ್ಷಿ ಹಾಕಿರ್ತೀನಿ. ಆಮೇಲೆ ಒಂದು 10 ಕಾಬು ಕಡಲೆ, ಆಮೇಲೆ ಬಾದಾಮಿ ಮತ್ತು 2 ಗೋಡಂಬಿ ಹಾಕಿರ್ತೀನಿ. ಯಾಕಂದರೆ ಅವಳು ತುಂಬ ಸಣ್ಣ ಇದ್ದಾಳೆ, ಹಂಗೆ ಶಕ್ತಿ ಕೂಡ ತುಂಬ ವೀಕ್ ಅವಳು, ಅಷ್ಟು ಸ್ಟ್ರಾಂಗ್ ಇಲ್ಲ. ಸಿದ್ಧಾರ್ಥ ಸ್ಟ್ರಾಂಗ್ ಆಗಿದ್ದಾನೆ, ಭಾಗ್ಯ ಅಷ್ಟು ಸ್ಟ್ರಾಂಗ್ ಆಗಿಲ್ಲ. ಹಾಗಾಗಿ ಸ್ವಲ್ಪ ಏನಾದರೂ ಗಟ್ಟಿ ಆಗ್ತಾಳ ಅಂತ. ಇವಾಗ ನನಗಿನ್ನೂ ಸ್ವಲ್ಪ ಕೆಲಸ ಇದೆ, ನಾನು ನಿಮ್ಮ ಹತ್ರ ಆಮೇಲೆ ಸಿಗ್ತೀನಿ.
ಕರ್ಬೂಜ ಹಣ್ಣಿತ್ತೊಂದು, ಮತ್ತು ಒಂದು ಅರ್ಧ ಪಪ್ಪಾಯ ಇತ್ತು. ಹಾಗಾಗಿ ಎರಡು ಸೇರಿಸಿ ಜ್ಯೂಸ್ ಮಾಡೋಣ ಅಂತ. ಚೆನ್ನಾಗಿರುತ್ತೆ ಜ್ಯೂಸ್ ಕುಡಿಯೋಕ್ಕೆ. ಎರಡು ಸೇರಿ ಮಾಡೋದ್ರಿಂದ ಇನ್ನೂ ಟೇಸ್ಟಾಗಿರುತ್ತೆ. ಹೆಂಗಂದರೆ ಪಪ್ಪಾಯ ಹೀಟು, ಈ ಕರ್ಬೂಜ ಹಣ್ಣು ಸ್ವಲ್ಪ ತಂಪು, ಸ್ವಲ್ಪ ಅಲ್ಲ ಜಾಸ್ತಿನೇ ತಂಪು. ಹಾಗಾಗಿ ಎರಡು ಮಿಕ್ಸ್ ಮಾಡ್ಕೊಂಡು ಕುಡಿಯೋದ್ರಿಂದ ಅಷ್ಟು ತಂಪು ಆಗಲ್ಲ ಮತ್ತು ಹೀಟು ಆಗಲ್ಲ. ಹಾಗಾಗಿ ಎರಡು ನಾನು ಮಿಕ್ಸ್ ಮಾಡ್ಕೊಂಡು ಇವಾಗ ಜ್ಯೂಸನ್ನ ಮಾಡ್ತಾಯಿದ್ದೀನಿ. ನೀವು ಬೇಕಂದರೆ ಇದಕ್ಕೆ ಆ್ಯಪಲ್ಲು ಮತ್ತು ಕ್ಯಾರೆಟು, ಸೇಬು ಹಣ್ಣು ಮತ್ತು ಕ್ಯಾರೆಟ್ ಕೂಡ ಹಾಕ್ಕೋಬೋದು. ಅದಕ್ಕೆ ಸ್ವಲ್ಪ ನಾನು ಸಕ್ಕರೆ ಹಾಕ್ತಾಯಿದ್ದೀನಿ. ಡೈಲಿ ಕುಡಿಯೋರು ಸಕ್ಕರೆ ಹಾಕ್ಕೊಳಕ್ಕೆ ಹೋಗ್ಬಿಡಿ, ಅಪರೂಪಕ್ಕೆ ಕುಡಿಯೋರು ಬೇಕಂದರೆ ಸಕ್ಕರೆ ಹಾಕ್ಕೊಳ್ಳಿ. ಮತ್ತು ಇದಕ್ಕೆ ಹಾಲು ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಆದರೆ ಹಾಲು ನಾನಿಲ್ಲಿ ಹಾಕ್ತಾ ಇಲ್ಲ, ಹಾಗೆ ಮಾಡ್ತಾಯಿದ್ದೀನಿ. ನೋಡಿ ಜ್ಯೂಸ್ ರೆಡಿ. ನೋಡಿ ಸೂಪರಾಗಿ ಬಂದಿದೆ ಜ್ಯೂಸ್. ಚೆನ್ನಾಗಿದೆ. ಭಾಗ್ಯನಿಗೆ ಸ್ವಲ್ಪ ಎತ್ತಿಡ್ತೀನಿ. ಮಧ್ಯಾಹ್ನಕ್ಕೆ ಬರ್ತಾಳೆ, ಫ್ರಿಜ್ಜಲ್ಲಿ ಎತ್ತಿಟ್ರೆ ಆಮೇಲೆ ಬಂದು ಅವಳು ಕುಡಿತಾಳೆ. ಇದಕ್ಕೆ ಸ್ವಲ್ಪ ಐಸು ಎರಡು ಅಂಟಿಸ್ಬಿಟ್ಟೆ ನೋಡಿ, ಹಿಂಗೆ ಅಂಟ್ಕೊಂಡ್ಬಿಡ್ತು. ಬಿಡುತ್ತಾ? ಹಾಂ, ಬಿಡ್ತು. ಇದೇನೋ ನನಗೆ ಐಸ್ ಹಾಕೊಂಡು ಕುಡಿಯೋದೊಂಥರ ಚಂದ. ಸೂಪರಾಗಿದೆಲ್ಲ ಜ್ಯೂಸು. ನಾನಿನ್ನು ಸ್ವಲ್ಪ ಜ್ಯೂಸ್ ಕುಡಿದು ಸ್ವಲ್ಪ ಪುಳಿಯೋಗರೆ ತಿಂದು ಬ್ಲೌಸ್ ಇದೆ ಹೊಲಿಯೋಕ್ಕೆ, ಬ್ಲೌಸ್ ಹೊಲಿಬೇಕು. ಪಾತ್ರೆ ನೋಡಿ ಮತ್ತೆ ರೆಡಿ. ಪಾತ್ರೆ ತೊಳೆದು ತೊಳೆದು ಸಾಕಾಗಿದೆ. ಮುಲ್ಲಂಗಿ ಇದೆ, ಆಮೇಲೆ ಸ್ವಲ್ಪ ಮುಲ್ಲಂಗಿ ಪಲ್ಯ ಮಾಡಿಕೊಂಡು ರೊಟ್ಟಿ ಮಾಡೋಣ. ಕ್ಯಾರೆಟು ಮುಲ್ಲಂಗಿ ಪಲ್ಯ ಎರಡು, ಮುಲ್ಲಂಗಿನ ಮತ್ತು ಕ್ಯಾರೆಟ್ ಎರಡು ಮಿಕ್ಸ್ ಮಾಡಿ ಪಲ್ಯ ಮಾಡ್ತೀನಿ. ಚೆನ್ನಾಗಿರುತ್ತೆ ತರಕಾರಿ ಎಲ್ಲ ಮಿಕ್ಸ್ ಮಾಡಿಕೊಂಡು ಮಾಡೋದ್ರಿಂದ ಪಲ್ಯನೂ. ಈಗ ಸ್ವಲ್ಪ ಪುಳಿಯೋಗರೆ ತಿನ್ನೋಣ. ಬರ್ರಿ ಎಲ್ಲರೂ ನಾಷ್ಟ ಮಾಡೋಣಂತ. ನಾಷ್ಟ ಮಾಡೋ ಟೈಮ್ ನೋಡ್ರಿ ನಂದು 11:30 12 ಆಗುತ್ತೆ. ಮತ್ತು ನಾಷ್ಟ ಮಾಡಿ ಮಧ್ಯಾಹ್ನ ಅಡುಗೆ ಮಾಡೋ ನಿಮಗೆ ನಾನು ಸಿಗ್ತೀನಿ. ಇನ್ನು ನಾಷ್ಟ ಮಾಡಿಕೊಂಡು ಬ್ಲೌಸ್ ಅದಾವು ಅರ್ಜೆಂಟ್ ಕೊಡವು, ಬ್ಲೌಸ್ ಹೊಲಿತೀನಿ.
ನೋಡಿ, ಬಾಂಡೆ ಎಲ್ಲ ತೊಳೆದು ಹಾಕಿದೆ. ಎಲ್ಲ ಬಾಂಡೆ ತೊಳ್ಕೊಂಡು ಗ್ಯಾಸ್ ಕಟ್ಟೆ ಎಲ್ಲ ಕ್ಲೀನ್ ಮಾಡಿಕೊಂಡು ಗ್ಯಾಸ್ ಒರೆಸಿ ಸಿಂಕ್ ಎಲ್ಲ ತೊಳೆದು ಇದೊಂದು ಮುಸ್ರಿ ಹಾಕಕ್ಕಂತ ಡಬ್ಬ ಇಟ್ಟಿರ್ತೀನಿ ಯಾವಾಗಲೂ. ಎಲ್ಲ ಕ್ಲೀನ್ ಮಾಡಿದ್ದಾಯಿತು. ಇನ್ನು ಆಮೇಲೆ ಅಡುಗೆ ಎಲ್ಲ ಮಾಡ್ಕೊಳ್ಳೋಣಂತೆ. ಮನೆ ಏನಿಲ್ಲ, ಇನ್ನು ಜಂಪರ್ ಹೊಲಿಬೇಕು. ನಾಷ್ಟ ಮಾಡಿಕೊಂಡು ಬಾಂಡೆ ತಿಕ್ಕಿ ಎಲ್ಲ ಕ್ಲೀನ್ ಮಾಡಿದ್ದಾಯ್ತು ಮನೆದು ಕೆಲಸ. ಇನ್ನು ಜಂಪರ್ ಹೊಲಿಬೇಕು. ಇವೆಲ್ಲ ಬಟ್ಟೆ ಮಡ್ಚೀಲಿ ಇಟ್ಟೀನಿ, ಬಿಸಿದ ಮೇಲೆ ಹಿಂಗೆಲ್ಲ ಇಟ್ಟೀನಿ. ಈಗ ಜಂಪರ್ ಹೊಲಿದು ಮತ್ತು ನಿಮಗೆ ಭಾಗ್ಯ ಬಂದ ಮೇಲೆ ಸಿಗ್ತೀನಿ. ಯಾಕಂದ್ರೆ ಜಂಪರ್ ಹೊಲಿಯೋದೆಲ್ಲ ಅಷ್ಟು ವಿಡಿಯೋ ಮಾಡೋಕ್ಕೆ ಆಗೋದಿಲ್ಲ. ಹಾಗಾಗಿ ಹೀಗಾಗಿ ಏನು ಮಾಡ್ತೀನಪ್ಪ ಅಂದ್ರೆ ಆಮೇಲೆ ಸಿಗ್ತೀನಿ ನಾನು ನಿಮಗೆ ಮಧ್ಯಾಹ್ನಕ್ಕೆ. ಮಧ್ಯಾಹ್ನ ಮಧ್ಯಾಹ್ನ ಅಂತೀನಿ, ಮಧ್ಯಾಹ್ನ ಆಗಿಲ್ಲ ಅನ್ಕೊಂಬಿಟ್ಟಿನಿ ರೀ ನಾ. ಈಗೆಲ್ಲ 11 ಆಗೈತೆ ಮಾಡೀನಿ, 2 ಆಗೈತೆ ಟೈಮ್. 3:30 ಗಂಟೆ ಇಲ್ಲ 3 ತನಕ ಜಂಪರ್ ಹೊಲಿತೀನಿ. 3ರಿಂದ ಅಡುಗೆ ಸ್ಟಾರ್ಟ್ ಮಾಡ್ತೀನಿ. ಟೈಮ್ 2 ಆಗೈತೆ ನೋಡ್ರಿ. ನಾನು ನಾಷ್ಟ ಮಾಡಿ ಬರೀ ಮನೆ ಸ್ವಚ್ಛ ಮಾಡೋಕೆ 2 ಗಂಟೆ ಮಾಡೀನಿ. ಇರೋದೇ ಮನ್ಯಾಗ 3 ಜನ, ಈ ಥರ ಕೆಲಸ ಮಾಡಿದ್ರೆ ಮನೆ ಉದ್ಧಾರ ಅಲ್ವಾ? ಬಿಡ್ರಿ, ಏನೂ ಮಾಡೋಕ್ಕಾಗಲ್ಲ. ಫೋನ ಯೂಟ್ಯೂಬ್ ಮಾಡಿಕೊಂಡು ಏನಪ್ಪ ಅಂದ್ರೆ ಒಂದು ವಿಡಿಯೋ ಅದು ಮಾಡಿ ಇದು ಮಾಡಿ ತುಂಬ ಟೈಮ್ ಹೋಗುತ್ತೆ. ಹಾಗಾಗಿ ಟೈಮ್ ಆಗೈತಿ. 3 ತನಕ ಜಂಪರ್ ಹೊಲಿತೀನಿ. 3ರಿಂದ ಮತ್ತೆ ಅಡುಗೆ ಸ್ಟಾರ್ಟ್ ಮಾಡ್ತೀನಿ. ಮತ್ತು ನಿಮ್ಗೆ ಅವಾಗ ಸಿಗ್ತೀನಿ. ಓಕೆ, ಎಲ್ಲರೂ ಅಡುಗೆ ಮಾಡಿರಿ, ಊಟ ಮಾಡಿರಿ, ಮತ್ತೆ ಸಿಗ್ತೀನಂತ. ಅಲ್ಲಿ ಅರ್ಧಂಬರ್ಧ ಬ್ಲೌಸ್ ಹೊಲಿದಿಟ್ಟು ಇಲ್ಲಿಗೆ ಬಂದಿದ್ದೀನಿ ನೋಡಿ. ಇವಾಗ ಸಾಂಬಾರು ಮಾಡಬೇಕು. ಅಲ್ಲೇ ಕಟ್ಕೊತ ಇದೆ. ರೈಸ್ ರೆಡಿ ಆಗ್ತಾ ಇದೆ, ರೈಸ್ ರೆಡಿ ಆಗ್ತಾ ಇದೆ. ಮಿಕ್ಚರ್ ಖಾಲಿ ಆಗಿತ್ತು, ಇದು ಸೇವಾ ಖಾಲಿ ಆಗಿತ್ತು ಮನ್ಯಾಗ, ಹಾಗಾಗಿ ತೊಗೊಂಬರಕ್ಕೆ ಹೇಳಿದ್ದೆ, ತೊಗೊಂಬಂದರು ಒಂದು ಪ್ಯಾಕೆಟ್. ಮತ್ತು ಇಲ್ಲಿ ನಾನು ಮಾವಿನಕಾಯಿ ಸಾರು ಮಾಡೋಣ ಅಂದ್ಕೊಂಡಿದ್ದೀನಿ. ಯಾಕಂದ್ರೆ ಬ್ಯಾಳೆ ಸಾರು, ಮಸಾಲೆ ಸಾರು ಎಲ್ಲ ಸಾಂಬಾರು ತಿಂದು ತಿಂದು ಬೇಸರ ಇತ್ತು. ಮತ್ತು ಮಾವಿನಕಾಯಿ ಬರೀ ಸೀಕರ್ಣೆನೇ ಮಾಡೋದಾಗೋಯ್ತು, ಸೀಕರ್ಣೆ ತಿಂದೂ ಸಾಕಾಗೈತಿ. ಹಾಗಾಗಿ ಇವತ್ತು ನಾನು ಮಾವಿನಕಾಯಿ ಸಾಂಬಾರು ಮಾಡ್ತಾಯಿದ್ದೀನಿ. ಇದನ್ನೆಲ್ಲ ಕಟ್ ಮಾಡ್ಕೋತೀನಿ. ಮತ್ತು ಈ ಸಾಂಬಾರು ರೆಸಿಪಿನ ನಾನು ಕುಕ್ಕಿಂಗ್ ಚಾನಲಲ್ಲೇ ಹಾಕಿರ್ತೀನಿ, ಅಂದರೆ ತುಳಜಾ ಅಡುಗೆ ಮನೆ ಚಾನಲಲ್ಲೇ ಹಾಕಿರ್ತೀನಿ. ಯಾರು ನೋಡಿಲ್ಲ ಅಂದರೆ ಈ ರೆಸಿಪಿನ ನೋಡ್ಬೋದು. ಏನು ಮಾಡತ್ತಿ ಬಗ್ಗೆ?
ವಿಡಿಯೋ.
ಗಪ್ಪ ಹಿಡ್ಕೊಂಡು ನಿಂತ್ರ ಮಾತಾಡೋರು.
ನೀವು.
ನೀವ?
ನಾವಲ್ಲ.
ನೀವ? ನನ್ನ ಭಾಗ್ಯ ಬಂದ್ಲು, ಬಂದು ರೊಟ್ಟಿ ಮಾಡಿ ತೋರಿಸ್ತಾ ವಿಡಿಯೋ ಮಾಡತ್ತಾರ.
ಎಲ್ಲ ರೊಟ್ಟಿ ಮಾಡತ್ತನ ವಿಡಿಯೋ ಮಾಡಿಬಿಟ್ವಿ ಅಂದ್ರೆ ಅರ್ಧ ತಾಸಿನ ವಿಡಿಯೋ ಹಾಕೈತಿ ಇದನ್ನೇ. ಈಗ ರೊಟ್ಟಿ ಮಾಡಿ ಮತ್ತೆ ನಿಮ್ಗೆ ಸಿಗುನು. ನಾ ಏನೇನು ಮಾಡಿನಂತ ಹಾಗೆ ತೋರಿಸ್ತಾಳೆ ಈಗ. ಮಾವಿನ ಹಣ್ಣಿನ ಸಾಂಬಾರ್.
ರೊಟ್ಟಿ ಆಯ್ತು.
ಆಯ್ತು. ಏನ್ ಮಾಡೋದು?
ಊಟ.
ನಡಿ.
ಬರ್ರಿ.
ನೋಡಿ, ರೊಟ್ಟಿ ಮಾಡಿದ್ದೆಲ್ಲ ಆಯಿತು. ಎಲ್ಲ ಊಟ ಮಾಡ್ತಾ ಇದ್ದೀವಿ. ಇಲ್ಲಿ ತಾಟ್ ರೆಡಿ ಮಾಡಿಟ್ಟಿದ್ದಾಳೆ ಭಾಗ್ಯ. ಟೊಮೊಟೊ, ಈರುಳ್ಳಿ, ಮುಲ್ಲಂಗಿ, ಸೌತೆಕಾಯಿ, ಸೇವಾ, ಸಾಂಬಾರು, ಮಾವಿನ ಹಣ್ಣಿನ ಸಾಂಬಾರು ಮತ್ತು ಜೋಳದ ರೊಟ್ಟಿ. ಇಲ್ಲಿ ಒಂದು ಪ್ಲೇಟ್ ರೆಡಿ ಮಾಡ್ಯಾಳ. ಅವರು ಊಟ ಮಾಡತ್ತಾರು. ಭಾಗ್ಯ ಇಲ್ಲಿ ಕುಂತಾಳು. ಬನ್ರಿ, ಎಲ್ಲ ಊಟ ಮಾಡೋಣಂತ. ಹೆಂಗಾಗೈತೆ ಸಾಂಬಾರು?
ಸೂಪರ್.
ಮಾವಿನ ಹಣ್ಣಿನ ಸಾಂಬಾರು ಅಂತ ಕಂಡು ಹಿಡಿಬೋದಾ?
ಹ್ಮ್.
ಏನು ಬೇರೆ ಥರ ಆತು?
ಕಂಡುಹಿಡಿಬೋದು.
ಮಾವಿನ ಹಣ್ಣಿಂದ ಟೇಸ್ಟ್ ಚಲೋ ಆಗೈತಿ. ಮಖ ಕಾಣಲಾಗೈತಿ ಇದು. ಹ್ಮ್ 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 ಹ್ಯಾಂಗ ಮಾಡ್ತಾವ ನೋಡಿ. ಬರೇ ಇದೇ ಆಗೈತಿ, ಅಡ್ಗೆ ಮಾಡೋದು, ತಿನ್ನೋ ವಿಡಿಯೋನೇ ಆಗೈತಿ. ಏನಾದರೂ ಒಂದು ವಿಡಿಯೋ ಮಾಡಬೇಕು ಅಂದ್ಕೊಂಡಿದ್ದೀನಿ, ಟ್ರೈ ಮಾಡ್ತಾ ಇದ್ದೀನಿ. ನೋಡೋಣ ಎಲ್ಲಿಗೆ ಬರುತ್ತೆ ಅಂತ. ಭಾಗ್ಯ ನಾವಿಬ್ಬರೇ ಇರೋದ್ರಿಂದ ಏನು ಮಾಡ್ಬೇಕಂತ ಅರ್ಥ ಆಗ್ತಾ ಇಲ್ಲ. ಭಾಗ್ಯನ ಜೊತೆಗೆ ಒಂದು ಕಾಮಿಡಿ ಸೀನ್ ಮಾಡೋಣ ಏನಾದರೂ. ಇವಾಗ ಸದ್ಯಕ್ಕೆ ಊಟ ಮಾಡೋಣ, ಆಮೇಲೆ ಸಿಗ್ತೀವಿ ಮತ್ತೆ ರಾತ್ರಿ ಊಟಕ್ಕೆ. ಬರೇ ಊಟ ಮಾಡೋದು. ಮಾವಿನಕಾಯಿ ಸಾಂಬಾರು ಟೇಸ್ಟ್ ಹೆಂಗಾಗಿದೆ ಅಂದ್ರೆ ಬೇಳೆ ಸಾಂಬಾರು ಥರನೇ ಇದೆ. ಆದರೆ ತಿನ್ನೋ ಟೈಮಲ್ಲಿ ಆ ಮಾವಿನಕಾಯಿ ಘಮ ಬರುತ್ತೆ ನೋಡಿ, ಸೂಪರಾಗಿರುತ್ತೆ. ತಿನ್ಬೇಕಾದ್ರೆ ಮಾವಿನಕಾಯಿ ಘಮ ಬರುತ್ತೆ, ಸಖತ್ತಾಗಿ ಬರುತ್ತೆ. ಹ್ಞೂ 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 ಇಷ್ಟೇ ಭಾಗ್ಯಂದು ನಾವು ಹ್ಞೂ ಆಯ್ತು. ಹ್ಞೂ ನನಗೆ ಭಾಗ್ಯನ ಥರ ಸ್ಟೈಲಾಗಿ ಬಟ್ಲ ಇಟ್ಕೊಂಡು ಆ ಥರ ಎಲ್ಲ ಆಗಲ್ಲ. ಹಿಂಗೆ ಮಾಡಿಕೊಂಡು ಹಿಂಗೆ ಮಾಡಿಕೊಂಡು ಹಿಂಗೆ ತಿಂದ್ರೇ ರುಚಿ. ಸಾರಿ ಎಲ್ಲರಿಗೂ, ಮುಂದಿನ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಮತ್ತೆ ನಾಳೆ ವಿಡಿಯೋದಲ್ಲಿ ಸಿಗ್ತೀನಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಎಲ್ಲರಿಗೂ ಬಾಯ್.